ನಮಸ್ತೆ, ನಾನಿವತ್ತು ನಮ್ಮ ಮನೆ ಕಾಂಪೌಂಡಲ್ಲಿ ಜಾಜಿ ಹೂವಿನ ಬಳ್ಳಿ ಹಾಕೋದಕ್ಕೆ ಅಂತ ಹೊರಟಿದ್ದೀನಿ. ನಂತರ ನನ್ನ hibiscus ಗಿಡಗಳಿಗೆ ಆವಾಗವಾಗ ಐರನ್ ಕ್ಯಾಲ್ಶಿಯಮ್ ಡೆಫಿಷಿಯನ್ಸಿ ಬರದೇ ಇರೋ ಥರ ಹೋಮ್ ರೆಮಿಡಿ ಕೊಡ್ತೀನಿ. ಅದು ಸಹ ಮಾ ಇವತ್ತು ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ. ನಾನು ಅದಕ್ಕೋಸ್ಕರ ನೆಲಕ್ಕೆ ಒಂದಷ್ಟು ನೀರು ಹಾಕಿ ರೆಡಿ ಇಟ್ಕೊಂಡಿದ್ದೆ, ಸಾಫ್ಟಾಗಿ ಇತ್ತು. ಡಿಗ್ ಮಾಡಿಕೊಂಡೆ. ಡಿಗ್ ಮಾಡಿಕೊಂಡು ಇದು ದಾಲ್ಚಿನ್ನಿ ಚಕ್ಕೆ, ಇದನ್ನು ಪುಡಿ ಮಾಡಿ ಹಾಕ್ತಾ ಇದ್ದೀನಿ ನಾನು ಬಳ್ಳಿ ನೆಡೋ ಜಾಗದಲ್ಲಿ. ಯಾಕಂದರೆ ಈ ಪುಡಿ, ದಾಲ್ಚಿನ್ನಿ ಪುಡಿ ಇರುತ್ತಲ್ಲ, ಅದು ರೂಟಿಂಗ್ ಹಾರ್ಮೋನ್ ಆಗಿ ಕೆಲಸ ಮಾಡುತ್ತೆ. ನಂತರ ನಾನು ಇಲ್ಲಿ ಅಲೋವೆರಾ ಪೀಸಸ್ನ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಅಲೋವೆರಾ ಪೀಸಸ್ ಕಟ್ ಮಾಡಿ ಹಾಕೋದ್ರಿಂದ ಇಲ್ಲೇನಾದರೂ ಫಂಗಸ್ ಇದ್ದರೆ, ಮಣ್ಣಲ್ಲಿ ಫಂಗಸ್ ಇದ್ದರೆ ಫಂಗಸ್ ಹೊಟ್ಟೋಗುತ್ತೆ, ಅಥವಾ ಸಣ್ಣ ಸಣ್ಣ ಹುಳಗಳಿದ್ದರೆ ಸತ್ತೋಗುತ್ತೆ. ಯಾಕಂತಂದರೆ ಕೆಲವು ಸರಿ ಹುಳಗಳಿದ್ದರೆ ಈ ಬಳ್ಳಿ ರೂಟ್ ಬಿಡೋಕ್ಕೆ ಸ್ಟಾರ್ಟ್ ಆದ ತಕ್ಷಣ ಕಟ್ ಮಾಡಿಬಿಡುತ್ತೆ. ಹಾಗಾಗಿ ಮತ್ತು ಅದಕ್ಕೆ ಆ ಕಾಂಪೋಸ್ಟ್ ಮನೆಯಲ್ಲೇ ರೆಡಿ ಮಾಡಿದ್ದೆ, ಆ ಕಾಂಪೋಸ್ಟ್ ಎಲ್ಲ ಹಾಕ್ಬಿಟ್ಟು ಮಣ್ಣು ಹಾಕ್ಬಿಟ್ಟು ಕ್ಲೋಸ್ ಮಾಡ್ತೀನಿ, ಅಂದರೆ ಮುಚ್ತೀನಿ. ನಂತರ ಅಲ್ಲಿ ನೀರು ನಿಲ್ಲೋದಕ್ಕೆ ಒಂದು ಗ್ಯಾಪ್ ಮಾಡ್ತೀನಿ, ಪ್ಯಾಸೇಜ್ ಥರ ಮಾಡ್ತೀನಿ. ನೀರು ಸ್ಟಾ ನೀರು ಹಾಕಿದಾಗೆಲ್ಲ ಅಲ್ಲಿ ಸ್ಟಾಕ್ ಆಗೋ ಥರ ಸ್ವಲ್ಪ ಹೊತ್ತು. ನಂತರ ನನ್ನ hibiscus ಗಿಡ ಮಳೆಗಾಲದಲ್ಲಿ ತುಂಬಾ ಮೊಗ್ಗುಗಳು ಯೆಲ್ಲೋ ಕಲರ್ ಆಗಿ ಉದುರ್ತಾ ಇತ್ತು. ಆಮೇಲೆ ಎಲ್ಲ ಮೆಡಿಷನ್ ಕೊಡ್ತಾ ಕೊಡ್ತಾ ಅದು ಸರಿ ಹೋಯಿತು. ಫಿಫ್ಟೀನ್ ಫಿಫ್ಟೀನ್ ಡೇಸ್ಗೊಂದ್ಸರಿ ಕೊಡ್ತೀನಿ ನಾನು. ಈಗ ಸ್ವಲ್ಪ ಚೆನ್ನಾಗಿದೆ, ಬೆಟರ್ ಆಗಿದೆ, ಏನೂ ತೊಂದರೆ ಇಲ್ಲ, ಯೆಲ್ಲೋ ಕಲರ್ ಏನೂ ಆಗಿಲ್ಲ. ಆದ್ರೂ ಕೊಡ್ತಾ ಇರ್ತೀನಿ ನಾನು. ನಾನು ಈಗ ಒಂದು ತಿಂಗಳ ಹಿಂದೆ ಒಂದು ಈ ರೆಮಿಡಿ ನಾನು ಹೇಗೆ ಮಾಡಿಕೊಂಡೆ ಅಂತ ಹೇಳಿಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನಾನು. ಒಂದು ಬಾಟಲ್ಗೆ ನೀರು ಹಾಕಿಬಿಟ್ಟು ಅದಕ್ಕೆ ಅಲೋವೆರಾ ಪೀಸಸ್ಸು, ಹುಣಸೆ ಹಣ್ಣು ಮತ್ತು ತುಕ್ಕು ಹಿಡಿದ ಕಬ್ಬಿಣದ ಮೊಳೆಗಳನ್ನು ನಾನು ಹಾಕಿ ಇಟ್ಟಿರ್ತೀನಿ. ನಂತರ ಅದನ್ನು ನಾನು ಕಬ್ಬಿಣದ ಮೊಳೆಗಳನ್ನು ಸಪ್ರೇಟ್ ತೆಗೆದಿಟ್ಕೊಂಡ್ಬಿಟ್ಟು ಆ ಬ ಒಂದು ಕಾಲು ಲೀಟ್ರ್ ಬಾಟಲ್ ಅಷ್ಟು ಹೋಮ್ ರೆಮಿಡಿನ ಫುಲ್ ಒಂದು ಬಕೆಟ್ ನೀರಿಗೆ ನಾನು ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು ಡೈಲ್ಯೂಟ್ ಮಾಡಿಬಿಟ್ಟೆ ಹಾಕಬೇಕು, ಡೈರೆಕ್ಟ್ ಹಾಕಬಾರ್ದು. ಹಾಕಿ ಅದನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಎರಡು hibiscus ಗಿಡಕ್ಕೆ ಕೊಟ್ಟೆ. ಹಾಗಾಗಿ ಫಿಫ್ಟೀನ್ ಡೇಸ್ಗೊಂದ್ಸರಿ ಈ ರೆಮಿಡಿ ಕೊಡೋದ್ರಿಂದ ಮೊಗ್ಗು ಯೆಲ್ಲೋ ಕಲರಾಗಿ ಉದುರೋದಾಗಲಿ ಮತ್ತು ಮೊಗ್ಗು ಬರದೇ ಇರೋದಾಗಲಿ ಎಲ್ಲ ಆಗೋದಿಲ್ಲ, ಹೆಲ್ತಿಯಾಗಿರುತ್ತೆ ಗಿಡ. ಮತ್ತು ಇವತ್ತಿನ ನನ್ನ ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿಬಿಟ್ಟು ನಂಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನೆಕ್ಸ್ಟ್ ಮತ್ತೆ ರೆಮಿಡಿ ಮಾಡೋದಕ್ಕೆ ಅಂತ ಐರನ್ ನೈಲ್ಸ್ನ ತೆಗೆದಿಟ್ಕೊಂಡೆ. Thank you, thank you for watching. Bye, ಮತ್ತೆ ಸಿಗ್ತೀನಿ.